Hello guys, ಬನ್ನಿ ನೋಡುವ what Tara bought from Purplle.com. So recently Purplle.comದಲ್ಲಿ monsoon sale ನಡೀತಿತ್ತು. ಸೊ ಅದರಿಂದ ನಾನು ಸ್ವಲ್ಪ ಐಟಮ್ಸ್ನ ಆರ್ಡರ್ ಮಾಡಿದೆ. ಫಸ್ಟ್ ಬಂದುಬಿಟ್ಟು ಫ್ರೆಂಚ್ ಪಿಂಕ್ ಕ್ಲೇ ಪೌಡರ್ನ ಆರ್ಡರ್ ಮಾಡಿದೆ ಫೇಸ್ ಮಾಸ್ಕಿಗೋಸ್ಕರ. ನೆಕ್ಸ್ಟ್ ಬಂದುಬಿಟ್ಟು ಸ್ವಿಸ್ ಬ್ಯೂಟಿದು I shadow ಪ್ಯಾಲೆಟ್ನ ಆರ್ಡರ್ ಮಾಡಿದ್ದೆ. ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ತುಂಬ ಟೈಮಿಂದ ನಾನು ವೇಟ್ ಮಾಡಿದ್ದೆ. ಫೈನಲಿ ಪರ್ಚೇಸ್ ಮಾಡಿದ್ದೀನಿ. ಪಿಗ್ಮೆಂಟೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ರಿವ್ಯೂ ಕೂಡ ಚೆನ್ನಾಗಿತ್ತು. ಸೊ ಅದಕ್ಕೆ ಇದನ್ನೇ ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ನಂದು ಮಸ್ಕಾರ ಕೂಡ ಖಾಲಿ ಆಗಿತ್ತು. ಅದಕ್ಕೆ ಈ ಸಲ ನಾನು ಮಾರ್ಸ್ ಅವ್ರದ್ದು ಮಸ್ಕಾರ ಟ್ರೈ ಮಾಡೋಣ ಅಂತ ಹೇಳಿ ಆರ್ಡರ್ ಮಾಡಿದೆ. ಪ್ಯಾಕೇಜಿಂಗ್ ಅಂತೂ ತುಂಬ ಸಕ್ಕತ್ತಾಗಿತ್ತು, ರಿವ್ಯೂಸ್ ಕೂಡ ಚೆನ್ನಾಗಿದೆ. ಇದೆಲ್ಲ ಲೈಕ್ ವಾಲ್ಯೂಮೈಸ್ ಮಾಡುತ್ತೆ ಐಲ್ಯಾಶಸ್ನ ಅಂತ ಹೇಳಿದ್ದು. So yes, it does. Next ಬಂದುಬಿಟ್ಟು ನಂದು ಐಲೈನರ್ ಕೂಡ ಹಾಳಾಗಿತ್ತು. ಅದಕ್ಕೆ ಸ್ವಿಸ್ ಬ್ಯೂಟಿದಲ್ಲಿ ಏನೋ ಆಫರ್ ನಡೀತಿತ್ತು. ಸೊ ಈ ಸಲ ನಾನು ಸ್ವಿಸ್ ಬ್ಯೂಟಿದು ಐಲೈನರ್ನ ಪರ್ಚೇಸ್ ಮಾಡಿದೆ. I hope ನಿಮಗೆ ಶಾರ್ಟ್ ಇಷ್ಟ ಆಗಿರ್ಬೋದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.